ಮೂವತ್ತೈದು ವರ್ಷಗಳಿಂದ ಯಮಯಾತನೆ ಅನುಭವಿಸ್ತಾ ಇದ್ದ ವ್ಯಕ್ತಿಗೆ Bengaluru ಇನ ಅಧ್ವೆಂತ ಆಸ್ಪತ್ರೆ ಪುನರ್ಜನ್ಮ ಕೊಟ್ಟಿದೆ. ಅಧ್ವೆಂತ ಆಸ್ಪತ್ರೆಯ ಉತ್ತಮ ಚಿಕಿತ್ಸೆಯ ಫಲವಾಗಿ ಉತ್ತರ ಪ್ರದೇಶದ ರೋಗಿಯೊಬ್ಬರು ಮರುಹುಟ್ಟು ಪಡೆದಿದ್ದಾರೆ. ರಕ್ತನಾಳದ ಸಮಸ್ಯೆಗೆ ಯಶಸ್ವಿ ಚಿಕಿತ್ಸೆ ಕೊಟ್ಟು ರೋಗಿಯ ಪ್ರಾಣ ಉಳಿಸಿದ ಅಪರೂಪದ ಪ್ರಕರಣಕ್ಕೆ ಅಧ್ವೆಂತ ಆಸ್ಪತ್ರೆ ಸಾಕ್ಷಿಯಾಗಿದೆ. ಉತ್ತರ ಪ್ರದೇಶದ ಈ ಗುಲಾಂ ಖಾದಿರ್ಗೆ ಹುಟ್ಟಿನಿಂದಲೇ ರಕ್ತನಾಳ ಸಮಸ್ಯೆ ಇತ್ತು. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ನಾಲ್ಕು ಬಾರಿ ಆಪರೇಷನ್ ಮಾಡಿಸಿದ್ರು ಕೂಡ ಯಾವುದೇ ರೀತಿಯಾದಂಥ ಪರಿಹಾರ ಸಿಕ್ಕಿರಲಿಲ್ಲ. ತೀವ್ರ ನೋವು ಹಾಗೂ ರಕ್ತಸ್ರಾವದಿಂದ ಮುಕ್ತಿ ಸಿಕ್ಕಿರಲಿಲ್ಲ. ಬಡ ಕುಟುಂಬದ ಈ ವ್ಯಕ್ತಿಗೆ ಮತ್ತಷ್ಟು ಬೇರೆ ಬೇರೆ ಆಸ್ಪತ್ರೆಗೆ ಹೋಗೋದಕ್ಕೆ ಪಾಪ ಹಣದ ಸಮಸ್ಯೆ ಕೂಡ ಇತ್ತು. ಇಂಥ ಹೊತ್ತಿನಲ್ಲಿ ಸ್ನೇಹಿತರ ಮೂಲಕ Bengaluru ಇನ ಅಧ್ವೆಂತ ಆಸ್ಪತ್ರೆಗೆ ಬಂದ ಇವರಿಗೆ DrBhaskar ಅವರು ಯಶಸ್ವಿ ಆಪರೇಷನ್ ನಡೆಸಿದ್ದಾರೆ. ಎಂಡೋವ್ಯಾಸ್ಕ್ಯುಲರ್ ಎಂಬೋಲೈಸೇಷನ್ ಅನ್ನೋ ಅತ್ಯಾಧುನಿಕ ವಿಧಾನದ ಮೂಲಕ ಹೈಫ್ಲೋ ವ್ಯಾಸ್ಕ್ಯುಲರ್ ಮಾಲ್ ಫಾರ್ಮೇಷನ್ ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ. ವಿಶೇಷ ಅಂತ ಅಂದ್ರೆ ಶಸ್ತ್ರಚಿಕಿತ್ಸೆ ಮಾಡದೆ ಕೇವಲ ಒಂದು ಚಿಕ್ಕ ಸೂಜಿ ಮೂಲಕ ಇವರು ಚಿಕಿತ್ಸೆಯನ್ನ ಕೊಟ್ಟಿದ್ದಾರೆ.
तो मैं मुझे पता चला कि AdventhaHospital DrBhaskar साहब से आप मिले। मैं भागता हुआ मैडम आया। मुझे जिस डॉक्टर को पहले दिखा चुका था वो लोग हमको नाउम्मीद कर दिए थे कि आप ठीक नहीं होंगे, अब आप इसी तरह से ख़त्म हो जाए। मगर मैं शुक्रगुजार हूँ डॉक्टर साहब का, भास्कर का, भास्कर साहब का, कि इन्होंने मेरी ज़िंदगी को बकस दिया और मुझे खड़ा करके चलाने चलने का सलीका दे दिया।
ನಮ್ಮದು ಯಾವ main thing vascular issues, any vascular veins ಆಗಿರ್ಬೋದು, ಆರ್ಟ್ರೀಸ್ ಆಗಿರ್ಬೋದು, ಹೆಡ್ ಟು ಟೋ ಎಲ್ಲನೂ ಫೆಸಿಲಿಟಿ ಇಲ್ಲಿ ಇದೆ. ಇಲ್ಲಿ ಇಲ್ಲಿ ಯಾವ ಯಾವ ಥರ ಫೆಸಿಲಿಟಿ ಇದೆ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಫೆಸಿಲಿಟಿ ಇದೆ, I C U ಇದೆ, ನಮ್ಮದು ಕ್ಯಾತ್ ಲ್ಯಾಬ್ ಇದೆ, ಆಮೇಲೆ ಎಲ್ಲ ಥರ ಲ್ಯಾಬ್, ಅಡ್ವಾನ್ಸ್ ಲ್ಯಾಬ್ ಇದೆ. ಇನ್ಸ್ಟ್ರೂಮೆಂಟ್ಸ್ ಹೇಳ್ಬೇಕಂದ್ರೆ the world class ಎಲ್ಲ ಇಂಪಾರ್ಟೆಂಟ್ ಇನ್ಸ್ಟ್ರೂಮೆಂಟ್ಸನ್ನು ಇಟ್ಟಿದ್ದೀವಿ. ಏನೇನು ಪೇಷಂಟ್ಗೆ ಬೆನಿಫಿಟ್ ಆಗಬೇಕು ಎಲ್ಲ ಥರನೂ ಕವರ್ ಮಾಡ್ಕೊಂಡಿದ್ದೀವಿ. ಹಂಗಾಗಿ ಮತ್ತು ಎಷ್ಟೊಂದು ಪೇಷಂಟ್ ಖುಷಿಯಾಗಿ ಬರ್ತಾರೆ, ಖುಷಿಯಾಗಿ ಫಾಸ್ಟಾಗಿ ರಿಕವರಿ ಆಗಿ ಹೋಗೋ ಥರ ನಮ್ಮದು ವ್ಯಾಸ್ಕ್ಯುಲರ್ ಟ್ರೀಟ್ಮೆಂಟ್ಸ್ ಇಲ್ಲಿ ಅವೈಲಬಿಲಿಟಿ ಇದೆ. ಆಮೇಲೆ ಇದರಲ್ಲಿ ನಾವು ಆದಷ್ಟು ಮಿನಿಮಲಿ ಇನ್ವೇಸಿವ್ ಪ್ರೊಸೀಜರ್ಸೇ ಮಾಡ್ತೀವಿ. Open procedure, surgery, open surgery ಆ ಥರದ್ದೆಲ್ಲನೂ ನಾವು ಇಲ್ಲಿ ಅವಾಯ್ಡ್ ಮಾಡ್ತೀವಿ. ಯಾಕಂತಂದರೆ ನಮ್ಗೆ ಇಲ್ಲಿ ಬರುವಂಥ ಪೇಷಂಟ್ಸ್ ಹ್ಯಾಪಿಯಾಗಿರ್ಬೇಕು, ಬಂದವರು ಹ್ಯಾಪಿಯಾಗಿ ಗುಣಮುಖವಾಗಿ ಹೋಗಬೇಕು. That is the concept of AdventhaHospital. ಎಷ್ಟೋ ದೊಡ್ಡ ಹಾಸ್ಪಿಟಲ್ ಕಟ್ಟಿ ಎಷ್ಟೊಂದು ದೊಡ್ಡ ದೊಡ್ಡ ಓಪನ್ದು ಅದು ಇದು ಮಾಡೋ ಬದಲು ಚಿಕ್ಕ ಹಾಸ್ಪಿಟಲ್ ಕಟ್ಟಿ ಕಡಿಮೆ ಬೆಡ್ಸ್ ಇದ್ರೂ ಪೇಷಂಟ್ಸ್ ಬಂದು ಹ್ಯಾಪಿಯಾಗಿ ಹೋಗ್ಬೇಕು ಅನ್ನೋವಂಥ ಕಾನ್ಸೆಪ್ಟು ನಮ್ದು AdventhaHospital.